ಒಂದು ಎರಡು ಮೂರು.
ಗುಂಡ್ಯಾ ಗುಂಡ್ಯಾ ಒಬ್ಬಾಡತ್ತಿದ್ದಪ್ಪ ನೀ. ಅಕ್ಕ ಇಲ್ಲದಳಪ್ಪ ಅಕ್ಕ.
ಅವ್ವ ಅಕ್ಕ ತಾಲಿಗೆ ತಾಲಿಗೆ ಹೋಗ್ಯಾಳ. ಚಕ್ಕಿ ತಂದಿ, ಚಕ್ಕಿ ಕುಕ್ಕುರೆ, ಚಕ್ಕಿ ಬಿಚ್ಚ ಮತ್ತ ಬಾಳೆಹಣ್ಣು ಎಲ್ಲ ತಂದಿ.
ಹ್ಞೂಪ, ನಿಂಗ ಚಾಕಿ ತಗೊಂಬಂದೇನಿ, ಇಲ್ಲಿ ಚೀಲದಾಗ ಇಟ್ಟ ನೋಡಿ ಕಟ್ಟಿ ಮೇಲೆ. ಹೋಗ್ತೀನಿ ನಾವು. ಹ್ಞೂ
ಅವ್ವ ಅವ್ವ, ನೀ ಇಲ್ಲಲ್ಲ, ನಾವು ಅಪ್ಪ ಕರ್ಕೊಂಡ್ ಬಂದಲ್ಲ, ನನ್ನ ಅಜ್ಜಿ ಬಡಳ ಇಲ್ಲಿ ಕಾಲಿಗೆಲ್ಲ ಚೂಟಾಳ ಅಜ್ಜಿ.
ಏನು ಮಾಡೋದಪ್ಪ, ಒಬ್ಬೊಬ್ಬರ ಬುದ್ಧಿ ಮಕ್ಕಳ ಮೇಲೆ ಸೇಡ್ ತೀರಿಸ್ಕೊಳ್ಳೋಷ್ಟು ಇರ್ತೈತಿ. ಏನು ಮಾಡೋಕ್ಕಾಗಲ್ಲ ನನ್ನ ಮಗನ. ಇಲ್ಲೇ ಅದಕ್ಕೆ ನಾನು ನಿಮ್ಮ ಅಪ್ಪಗೆ ಹೇಳಿನಿ, ಕರ್ಕೊಂಡು ಹೋಗ್ಬೇಡ, ನಾನು ಇಲ್ಲೇ ಕರ್ಕೋತೇನೆ, ಬೇಕಾರಕ್ಕಿ ಅಕ್ಕಿನಷ್ಟು ಕರ್ಕೊಂಡು ಹೋಗ್ರಿ ಅಂತೇಳಿ. ಆದ್ರೆ ನಿಮ್ಮ ಅಪ್ಪ ಕೇಳಿಲ್ಲ ಪಿಂಕಿನ. ಏನು ಮಾಡೋದು? ಆಯ್ತು ತಗೋ. ಹ್ಞೂ
ಚಕ್ಕಿ ತಗೋತೀನಿ ಅವ್ವ.
ಹಾಂ, ಈಗ ಬೀಸ್ತಾನ ಮನೆ ಕಡೆ ಗಾಳಿ. ಯಾಕ್ರಿ ಹಂಗಂತೀರತ್ತಿ? ನಾನು ಈ ಊರಿಂದ ಬರತ್ತೀನಿ ಅಲ್ಲ, ಗಾಳಿ ಬೀಸಕ್ಕೆ ಏನಾಯ್ತು? ಏನು ನಾನು ಹೋಗ್ಬಾರ್ದು ಹೋಗಿದ್ನಾ? ನಿನಗೂ ಇದ ಬೇಕಾಗಿತ್ತು ತಗೋ. ಯಾವಾಗ ತವ್ರ ಮನೆಗೆ ಹೋಗೇನಿ, ಯಾವಾಗ ಕುಂತೇನಿ ಅಂತ ಅನ್ನತ್ತಿದ್ದಿ. ಏನೋ ಒಂದು ಅವು ಸಾಯೋದು ನೆವಾನು ಸಿಕ್ಕಂಗಾತು, ಎಲ್ಲಾನು ಆತಂತ ತವ್ರ ಮನೆಗೆ ಹೋಗಿದ್ದೇನೆ. ಪಾಪ ಭಾಳಷ್ಟು ಸಿಕ್ತಾನಪ್ಪ ನಿನಗ ಪಾಪ. ಅನ್ನೋನ್ ಹೆಂಡ್ತಿ ಏನು ಕುಂದ್ರಿಸಿ ಉಪ್ಪರಿಗೆ ಮೇಲೆ ಕುಂದ್ರಿಸಿ ಉಪ್ಪಿಟ್ಟು ಹಾಕ್ಕೊಡ್ತಾಳ. ನನಗೆ ತವ್ರ ಮನೆಗೆ ಹೋಗಾಕ ನೆವ ಸಿಗ್ಬೇಕಾಗಿದ್ದು ನನ್ನ ತಾಯಿನ ಅಲ್ಲಿ ಸಾಯ್ಬೇಕಾಗಿರ್ಲಿಲ್ಲ. ನಾ ಹೋಗ್ಬೇಕಂತ ಮನಸ್ಸು ಮಾಡ್ರೆ ಹೋಗೇ ತೀರ್ತಿದ್ನಿ. ಬ್ಯಾಡ, ನಾದ್ನಿ ಡೆಲಿವರಿಗೆ ಬಂದಾಳ, ಸುಮ್ಮನೆ ನಮ್ಮ ಅತ್ತಿಗೆ ನಿಗ್ರ ಆಗುತ್ತಲ್ಲ ಅಂತ ಸುಮ್ಮನಿದ್ನಿ. ನಾನು ತಡ್ಕೊಂಡು ಹೋದಂಗೆ ತಡ್ಕೊಂಡು ಹೋದಂಗೆ ಭಾಳ ಮಾಡತ್ತೀರ. ನನಗೆ ಎಲ್ಲಿ ಹೋದ್ರೂ ಬಿಟ್ಟಿ ಕುಳ್ ತಿಂದ ಅಭ್ಯಾಸ ಇಲ್ರಿ. ಎಲ್ಲ ಕಡೆ ಮಾಡಿ ಕುಡ್ಕೊ ಮಾಡಿ ಕುಂತು ತಿಂದ ಅಭ್ಯಾಸನ. ಇಲ್ಲಾದರೂ ದುಡ್ದೆ ತಿಂತೀನಿ, ಅಲ್ಲಾದರೂ ದುಡ್ದೆ ತಿಂತೀನಿ. ಯಾರಿಗೂ ಹಂಗನ್ಯಾಗಿರುವ ಅಭ್ಯಾಸ ನಮ್ಮವ್ವ ನನಗೆ ಕಲಿಸಿಲ್ಲ. ಎಲ್ಲರಿಗೂ ನಿಯತ್ತಾಗಿ ಬಾಳೆ ಮಾಡುವ ಮಗಳ ಅಂತೇಳಿ ಕಲಿಸಿದಾಳೆ ನಮ್ಮವ್ವ. ಅಲ್ಲ, ನೀವು ಅಷ್ಟು ಹೇಳ್ತಿದಾರಲ್ಲ, ನಿಮ್ಮ ಮಗಳು ಇಲ್ಲಿ ಬಂದು ಕುಂತು ತಿಂತಾಳಲ್ಲ, ಅದು ಬಿಟ್ಟಿಕೊಳ್ಳ್ರಿ. ನಾನು ಆಕಿನ ಉಪ್ಪರಿಗೆ ಮೇಲೆ ಕುಂದ್ರಿಸಿ ಉಪ್ಪಿಟ್ಟು ತಿನ್ಸಾಕತ್ತೇನಿ. ಹ್ಞೂ, ನೀವು ನಮ್ಮ ಮನೇಲಿ ನಮ್ಮ ಅಣ್ಣನ ಹೆಂಡತಿ ನನಗೇನು ಉಪ್ಪಿಟ್ಟು ತಿನ್ಸೋದೇನು ಬೇಕಾಗಿಲ್ಲ. ನಾನೇ ಮಾಡಿಕೊಂಡು ನಾ ತಿಂದು ಬರ್ತೇನೆ. ಅಷ್ಟೊಂದು ನನಗಿದೈತಿ ಕೆಪಾಸಿಟಿ. ಅದು ನಿನ್ನ ಮಗಳಿಗೆ ಐತನ ನೋಡತ್ತಿ. ಯಾಕ್ಲೆ ಮುಗಳಾಗ ಹಲ್ ಬಂದವನ? ಭಾಳ ಮಾತಾಡಕತ್ತಿ ಹೊಳ್ಳೆ ಹೊಳ್ಳೆ. ಅತ್ತಿಗೆ ಹೆಂಗೆ ಮಾತಾಡ್ಬೇಕನ್ನೋದು, ಗೌರವ ಕೊಟ್ಟು ಮಾತಾಡ್ಬೇಕನ್ನೋದು ಏನು ಕಲ್ಸಿಲ್ಲ ನಿಮ್ಮವ್ವ? ಮಾತು ಮಾತುಗೂ ಮಾತು ಮಾತುಗೂ ನಮ್ಮ ಅವ್ವನ ಸುದ್ದಿಗೆ ಬಂದ್ರೆ ನಾ ಮಾತ್ರ ಸುಮ್ಮನಿರಲ್ಲ. ಈಗ ಹೇಳಾಕತ್ತೇನಿ, ಅತ್ಯಂತನೂ ನೋಡೋದಿಲ್ಲ. ಏನು ಮಾಡಕ್ಕಿದಿ? ಏನು ಅತ್ತಿನ ಮೇಲೆ ಹೊಡಿತೇನ? ಹೊಡೆದು ನೋಡು, ಆಮೇಲೆ ಐತಿ. ಊರವ್ರನ್ನೆಲ್ಲ ಕರೆದು ಮಾನ ಮರ್ಯಾದೆ ತೆಗೆದು ತೆಗೆದು ಬಿಡ್ತಾನೆ. <laughs> ಊರವ್ರಿಗೆಲ್ಲ ಗೊತ್ತು ಅತ್ತಿ ಎಂಥ ರಣಚಂಡಿ ಅದಾಳಂತ. ಏನಲ್ಲೇ ಊರು ಪಿಸ್ರಿ ನನ್ನ ರಣಚಂಡಿ ಅಂತಿ? ಹಾಂ, ಕೈ ಬಿಟ್ರೆ ಸರಿ. ಈಗ ಅಂಜೋ ಮಗಳಲ್ಲ, ಮೊದಲಿನ ಕತೆ ಅಂಜಿ ಅತ್ತಿ ಬಿಡು, ಅತ್ತಿ ನನ್ನ ಕೈ ಬಿಡು ಅನ್ನೋ ಅಷ್ಟು ನಾನು ಇದಲ್ಲ, ಒಳ್ಳೆಯವಳು ಆಗಿಲ್ಲ ಈಗ. ನನಗೂ ನೋಡಿ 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 ಸಾಕಾಗೈತಿ. ಕೂದ್ಲ ಕೈ ಬಿಡ್ತೀರಾ ಅಥವಾ ಏನು ಮಾಡಲಿ ಈಗ ನಿಮ್ಮ ಪರಿಸ್ಥಿತಿನ? ಬಿಡೋದಿಲ್ಲ ನೋಡ್ಲೆ, ಏನು ಮಾಡ್ತಿ? ಕೂದಲ ಜಗ್ಗೋದಷ್ಟ ಅಲ್ಲ, ತೆಗೆದು ಮಕ್ಕ ಕೆತ್ತಂಗೆ ಹೊಡೆದು ತೀರ್ತೇನೆ. ಅಯ್ಯೋ ಅಯ್ಯೋ, ನಂದೇ ಕೈ ಹಿಚ್ಚುತ್ತೇನೆ. ಅತ್ತೆ ಅನ್ನೋದೊಂದು ಈಟು ಇಲ್ಲ. ಅತ್ತೆ ಅನ್ನೋ ಗೌರವ ನನಗಿದ್ದ ಐತಿ. ಸಸಿ ಅನ್ನೋ ಮರ್ಯಾದೆ ನೀವು ಎಷ್ಟು ನನಗೆ ಕೊಡ್ತೀರಲ್ಲ ಅಷ್ಟು ನೀವು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋತೀರಿ. ಇನ್ನು ಮುಂದೆ ಇದೇ ರೀತಿ ನಾನು ಎಲ್ಲರಿಗೂ. ಇನ್ನು ಮುಂದೆ ಹಳೆ ನೀಲ ಸತ್ತೋದ್ಲು, ಹೊಸ ನೀಲ ಹುಟ್ಟಿದಾಳ. ಹ್ಞೂ ಯಾವತ್ತೂ ನಾನು ಇನ್ನು ಯಾರಿಗೂ ಅಂಜೋದಿಲ್ಲ. ಇಷ್ಟೇ ತಿಳ್ಕೊಂಬ್ರಿ, ಇದು ನನ್ನ ಮನೆ ಐತಿ, ನನ್ನ ಗಂಡನ ಮನೆ ಐತಿ. ನಿಮ್ದು ಎಷ್ಟು ಇದ್ರಾಗ ಹಕ್ಕೈತಲ್ಲ ಅಷ್ಟು ನಂದು ಹಕ್ಕೈತಿ. ಇದನ್ನ ನಿನ್ನ ಗಂಡ ಕಟ್ಸ್ಯಾನ ಅಂತ ತಿಳ್ಕೊಂಡು, ನನ್ನ ಗಂಡ ಕಟ್ಸ್ಯಾನ ಇದ್ರ ಮನಿ, ಇದೆಲ್ಲ ನನ್ನ ಗಂಡನ ಆಸ್ತಿ. ನಿನ್ನ ಗಂಡ ಕಟ್ಸಿರ್ಬೋದು, ಆದ್ರೆ ನನ್ನ ಗಂಡ ದುಡ್ದು ಹಾಕಿದಾಗ ನೀ ಕುಂತು ತಿನ್ನಾತಿ. ಅದನ್ನ ನೀ ತಿಳ್ಕೊಂಡು ಮಾತಾಡು. ಹ್ಞೂ ಈಗ ನಿನ್ನ ಗಂಡನ ಹೊಲಾನೇ ಇರ್ಬೋದು, ಅಲ್ಲಿ ನಿನ್ನ ಗಂಡ ಬಂದು ದುಡಿಯತಿಲ್ಲ, ನನ್ನ ಗಂಡನ ದುಡಿಯತಾನ. ನನ್ನ ಗಂಡನ ಬಿಟ್ಟು ಕೂಡ ನೀನ ತಿನ್ನತ್ತಿದಿ. ಹಾಂ, ಅನ್ನಬಾರ್ದು ಅತ್ತಿಗೆ ಅನ್ನಬಾರ್ದು ಅಂದ್ರೆ ಎಷ್ಟೆಲ್ಲ ಮಾತಾಡ್ತೀರಿ ನೀವು. ನೀಲಾ, ನಾನು ನೋಡತ್ತೆ ನೋಡತ್ತೆ ನೀವು ಒಳಗಲ್ಲಿ ಕೂಸ್ ಮಕ್ಕೊಂಡೈತಿ. ಏನಿಬ್ರು ನಾಯಿಗಳು ಕಚ್ಚಾಡ್ದಂಗೆ ಕಚ್ಚಾಡತ್ತಿರಲ್ಲ, ಬಿಡಲೇ ನಮ್ಮ ಅವ್ವನ ಕೈ. ಅಣ್ಣನ ಹೆಂಡತಿಗೆ ಹೆಂಗ ಗೌರವ ಕೊಡ್ಬೇಕನ್ನೋದನ್ನ ನಿನ್ನ ಮಗಳಿಗೆ ಮೊದಲು ಕಲಸು. ನನಗ ಕೈ ಮಾಡಕ್ ಬಂದಿಲ್ಲ, ನಿನ್ನ ಮಗಳು ಎಷ್ಟು ಗೌರವ ಕೊಡ್ತಾಳ. ಅತ್ತಿಗೆ ಅಂದ್ರೆ ತಾಯಿ ಸಮಾನ ಅಂತಾರ. ಇವ್ರನ್ನ ಎಷ್ಟು ಚಲೋ ನೋಡ್ಕೊನ್ನೆ, ಎಷ್ಟೇ ಕೆಲಸ ಕೊಟ್ಟರು ಎಷ್ಟೇ ಕಷ್ಟ ಕೊಟ್ಟರು ನಾನು ಚಲೋನೂ ನಡ್ಕೊನಿ. ಆದ್ರೆ ನೀವು ನನ್ನ ಮೇಲೆ ಯಾವತ್ತಿದ್ರು ಕತ್ತಿನ ಮಸಿತಾರಿ. ಕತ್ತಿಗೆ ಕತ್ತಿ ಮೆಸಿದ ಏನು ಮತ್ತೇನ? ಆ ಊದಿನ ಕಡ್ಡಿ ಹಚ್ಚಿ ಬೆಳಗ್ಬೇಕೇನ? ಊದಿನ ಕಡ್ಡಿ ಹಚ್ಚಿ ಬೆಳಗಕ್ಕೆ ನಾ ಏನು ಸತ್ತಿಲ್ಲ ಏನು? ನೀನು ಬೇಕಾದ್ರೆ ಕುಂಡ್ರ, ನಾ ಬೆಳಗ್ತೇನೆ. ಯಾಕಲೆ ಹಾಂ ಭಾಳ ಮಾತಾಡಕತ್ತಿ? ನಾನು ನೋಡತ್ತೆ ನೋಡತ್ತೆ ಅವಗೂ ಇಷ್ಟೆಲ್ಲ ಬೈದಿ. ಯಾಕ ಗಂಡ ನಿನ್ನಂತೆ ಆಗಿದಾನಂತೇನೆ? ಕೊಬ್ಬು ಕೊಬ್ಬು ಬಂದೈತೆ ನಿನಗ? ಕೊಬ್ಬು ನನಗೆ ಇರಾಕಿಲ್ಲ, ಈಗ ನೀವು ಬರ್ಸಾಕತ್ತೀರಿ, ನನಗೂ ಏರಾತದ ಕೊಬ್ಬು ಮಾತಾಡ್ತಾ ಇದ್ದೀನಿ. ಹ್ಞೂ ಇರೋಂಗಾರ ಇರಬೇಕು, ಇಲ್ಲಾಂದ್ರೆ ಹೋಗ್ಬೇಕು ಅಷ್ಟ. ಹೋಗನ್ನಕ ನಾ ಏನು ನಿಮ್ಮ ಅಪ್ಪನ ಮನೆಗೇನು ಬಂದಿಲ್ಲ, ನಮ್ಮ ಅಪ್ಪನ ಮನೇಲಿ ನಾ ಇದ್ದೀನಿ. ನಮ್ಮ ಅಪ್ಪನ ಮನೆಗೆ ನಾ ಬಂದರೂ ಕರ್ಕೊಳ್ಳಲ್ಲ. ಹ್ಞೂ ಇದು ನನ್ನ ಗಂಡನ ಮನೆ, ಬಾಯಿ ಮುಚ್ಕೊಂಡಿರ್ಬೇಕು. ಭಾಳ ಜಿಗದಾಡಕತಿ ನೋಡ, ಮುಂದೆ ಅನುಭವಿಸ್ಬೇಕಾಕತೆ. ಅನುಭವಿಸುವಾಗ ನೋಡೋಣಂತ. ಈಗ ಮುಚ್ಕೊಂಡು ಹೋಗಿ ಕೋಲದಾಗ ಕುಂದರು, ಇಲ್ಲ ಒದರು. ಯವ್ವ, ಎಷ್ಟು ಮಾತಾಡಕ್ ಕಲ್ತಾಳ ಬೇಕಿ, ಯಾಕೆ ಇಷ್ಟೊಂದು ಕೆಟ್ಟ ಕೆಟ್ಟವಳ ಆದಿಕ್ಕಿ? ಆ ಅದಾನ ಲಂಗು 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 ಅಂತ ಹೆಂಡತಿ ಬಾಲ ಬಡ್ಕೊಂತ ಹಿಂದಿಂದ ಅಡ್ಡಾಡತಾನು. ಮತ್ತೆ ಆಕಿದು ಏರಾಕತತಿ ದಿಮಾಕು, ಅದಕ್ಕೆ ಮಾಡಾಕತ್ತಾಳ ಇಷ್ಟ. ಮಾಡ್ಲಿ ಮಾಡ್ಲಿ, ಈಕಿನ ಏನು ಮಾಡ್ತಾನ ನೋಡಂತೆ. ಇವರಿಬ್ಬರನ್ನು ಹೆಂಗೆ ಬೇರೆ ಮಾಡ್ತಾನೆ ನೋಡುವಂತೆ. ಹೌದು ಬೇ, ಇವರಿಬ್ಬರನ್ನು ಬೇರೆ ಮಾಡ್ತಿರ್ಬೇಕು. ಹೌದು, ಈಗ ನಾ ಇತ್ತಿತ್ತಂದ್ರೆ ಎರಡು ತಿಂಗಳಾಗಕ್ಕೆ ಬಂತ ಡೆಲಿವರಿ ಆಗಿ. ನನ್ನ ಗಂಡ ಒಂಚೂರು ಮನೆ ಕಡೆ ಬರತ್ತಿಲ್ಲ ಅಲ್ಬಿ. ನಂದೊಂದು ಹತ್ತಿ ಇಕ್ಕಿದೊಂದು ಹತ್ತೈತಿ. ಅಟ್ ಗಂಡ ಗಂಡ ಅನ್ನಕ್ಕೆ ಫೋನ್ ಹಚ್ಚಿ ಬೇಕಾದ್ರೆ ಕೇಳ್ಕೊ, ನೀ ನನ್ನ ತಲೆ ತಿನ್ಬೇಡ. ನನ್ನ ಗಂಡ ಯಾಕೆ ಒಂದೀಟು ಫೋನ್ಯಾಗ ಮಾತಾಡ್ವಲ್ಲ? ಇರು, ಫೋನ್ ಹಚ್ಚೇ ಬಿಡ್ತೀನಿ. ಅಲ್ಲ, ಒಂದಿನ ನನ್ನ ನೆನಪ ಬರತ್ತಿಲ್ಲ ನನ್ನ ಗಂಡದ, ಫೋನ್ ಮಾಡೇ ಬಿಡ್ತೀನಿ ಈಗ.
ಜಾನು, ಅಲ್ಲ ಯಾಕೆ ಕೋಪ ಮಾಡ್ಕೊಂಡ್ಯಾ?
ರಿಂಗ್ ಆಗತತಿ, ಒಂಚೂರು ಫೋನ್ ಎತ್ತತ್ತಿಲ್ಲ ನೋಡು. ಶಶಾಂಕ್, ಅಲ್ಲ ನೀನು ಹೆಂಡ್ತಿಗೆ ನೀನು ಡೈವರ್ಸ್ ಕೊಟ್ಟು ನನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ದಲ್ಲ, ನೀನು ಮತ್ತೆ ಅವಳಿಗೆ ಯಾಕೆ ಡೈವರ್ಸ್ ಕೊಡತ್ತಿಲ್ಲ? ಅಲ್ಲ, ನನ್ನಂತ ಇಷ್ಟು ಬ್ಯೂಟಿಫುಲ್ ಆಗಿರೋ ಹುಡುಗಿನ ಬಿಟ್ಟು ನೀನು ಆ ಡುಮ್ಮಿನ ಮದುವೆ ಆಗಿದೆಯಾ ನೋಡು. ಅವಳನ್ನ ಡೈವರ್ಸ್ ಕೊಟ್ಟು ನೀನು ನನ್ನ ಮದುವೆ ಆಗ್ತಿದ್ರೆ ಆಗು, ಇಲ್ಲಾಂದ್ರೆ ನನ್ನ ಬಿಟ್ಬಿಡು, ನಾನು ಬೇರೆ ಯಾರನ್ನಾರು ನೋಡ್ಕೋತೀನಿ. ಏನಂತ್ಯಾ?
ಜಾನು, ಯಾಕೆ ಹಂಗೆ ಮಾಡ್ತಿದ್ದೆ? ನಿನ್ನಂದ್ರೆ ನನಗೆ ಬಹಳ ಇಷ್ಟ. ಒಂದು ನಿಮಿಷ ನನ್ನ ಮಾತು ಕೇಳು.
ಫೋನು ಅವಾಗಿಂದ ಬಡ್ಕೋತಾ ಇದೆ, ಎತ್ತು.
ಹಲೋ.
ಇಡಿಯಟ್, ಸ್ಟುಪಿಡ್, ಯಾವಾಗ ನೋಡ್ತೀಯ ಅವಾಗ ಹೆಂಡತಿ ಫೋನ ಇರುತ್ತೆ, ಇಲ್ಲ ನಾನು ಬೇಕಂತೆ. ಇವನಿಂದ ಬಿಡುಗಡೆ ತೊಗೊಂಡ್ಬಿಡ್ಬೇಕು. ಹಲೋ ರೀ, ಯಾಕ್ರಿ ಇಷ್ಟು ದಿನ ಆದರೂ ನಂಗೆ ಒಂದು ಫೋನು ಹಚ್ಚಿಲ್ಲ? ನಾನು ಫೋನ್ ಹಚ್ಚಿರು ನೀವು ಫೋನ್ ಎತ್ತಾ ಇಲ್ಲ, ಯಾಕೆ ಅಷ್ಟೊಂದು ಬ್ಯುಸಿ ಇದ್ದೀರಾ? ನಿಮ್ಮ ಮಗಳು ನಿಮ್ಗೆ ನೋಡ್ಬೇಕಂತ ಅನಿಸ್ತಾ ಇಲ್ವಾ? ಡೆಲಿವರಿ ಆದಾಗಿಂದ ಬಂದಿಲ್ಲ ರೀ. ಹೆಸರು ಇಡಕ್ಕೆ ನೀವು ಬರ್ತೀರೋ ಇಲ್ವಾ? ನಿಮ್ಮ ಸಂಬಂಧ ಹದಿಮೂರಾಗ ಹನ್ನೆರಡರಾಗ ಇಡಬೇಕು ಅಂತ ನೋಡಿದೆ, ನೀವು ಬರಲೇ ಇಲ್ಲ. ಈಗ ಮಗುಗ ಹೆಸರು ಇಡ್ಬೇಕು ರೀ, ಪ್ಲೀಸ್ ರೀ. ಎರಡು ಒಂದು ತಿಂಗಳ ಮೇಲೆ ಆಗೋಯ್ತು, ಪ್ಲೀಸ್ ಇಡೋಣ, ಬರ್ತೀರಾ?
ನನಗೆ ಟೈಮಿಲ್ಲ ನೋಡು, ನನಗೆ ಟೈಮಿಲ್ಲ, ಪ್ಲೀಸ್ ನನ್ನ ತಲೆ ತಿನ್ನಕ್ಕೆ ಹೋಗ್ಬೇಡ. ಈಗ ನಾನು ಇಲ್ಲಿಲ್ಲ, ಅದು ಮಹಾರಾಷ್ಟ್ರಕ್ಕೆ ಹೋಗಿದ್ದೀನಿ ನಾನು ದುಡಿಯೋಕ್ಕೆ. ಅದೇನಾಯ್ತು ಗೊತ್ತಾ, ನಿಮ್ಮ ಮನೆಯಿಂದ ಬಂದ್ನಾ, ಅಮ್ಮನಿಗೆ ಭಾಳ ಹುಷಾರಿರಲಿಲ್ಲ, ಅದಕ್ಕೆ ನಾನು ಮಹಾರಾಷ್ಟ್ರಕ್ಕೆ ದುಡಿಯೋಕೆ ಹೋದೆ. ಇನ್ನು ಒಂದು ತಿಂಗಳು ಬಿಟ್ಟು ಬಂದುಬಿಡ್ತೀನಿ. ಆವಾಗ ನಿನ್ನ ಮಗುನ ಕರ್ಕೊಂಡು ಹೆಸರಿಟ್ಟು ಮೂರು ತಿಂಗಳಾಗಿರುತ್ತಾ, ಹೆಸರಿಟ್ಟು ಕಾಸ ನಮ್ಮ ಮನೆಗೆ ಹೋಗ್ಬಿಡೋಣ, ಸರಿನಾ?
ಏನು ಹೇಳ್ತಾ ಇದ್ದೀರಾ? ದುಡಿಯಕ್ಕೆ ಹೋಗಿದ್ದೀರಾ?
ಹ್ಞೂ, ಅಮ್ಮನಿಗೆ ಭಾಳ ಹುಷಾರಿರಲಿಲ್ಲ. ನಿಂದೇನು ಡಿಲಿವರಿ ನೋವು ಅಂತ ಇದ್ದೆ, ಅಷ್ಟರಲ್ಲಿ ಹೊಟ್ಟೆ ನೋವು ಬಂದುಬಿಡ್ತು. ಇದು ಅಮ್ಮನಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಫೋನ್ ಬಂತು. ಅದಕ್ಕೆ ನಾನು ಹೋಗಿ ನೋಡ್ತೀನಿ, ಸೀರಿಯಸ್ ಅಮ್ಮ, ದುಡ್ಡು ಬೇಕಂತಂದರು ಡಾಕ್ಟ್ರು. ಅದಕ್ಕೆ ಅಮ್ಮನ್ಗೆ ಹಾರ್ಟ್ ಆಪ್ರೇಷನ್ನು ಆಯಿತು. ಅದಕ್ಕೆ ಒಂದು ಮೂರು ಲಕ್ಷ ಖರ್ಚು ಬಂತು. ನನ್ನ ಫ್ರೆಂಡ್ ಹತ್ರ ಇಸ್ಕೊಂಡೆ. ಅದಕ್ಕೆ ಅವನೇನಂದ, ನೀನು ಅಲ್ಲೇ ನಮ್ಮ ಹತ್ರ ಕೆಲ್ಸಕ್ಕೆ ಬಾ, ಅಲ್ಲೇ ಸಾಲ ಮುಟ್ಟಿಸು ಅಂತ ಅಂದ. ಮತ್ತು ಮೂರು ಲಕ್ಷ ನನ್ನ ಹತ್ರ ಎಲ್ಲಿಂದ? ಅದಕ್ಕೆ ಅವನ ಕೊಟ್ಟ ಸಾಲ ಒಂದು ಆಪ್ರೇಷನ್ ಆಗೈತಿ, ಅವ್ವನೂ ಈಗ ಆರಾಮದಾಳ. ಅಲ್ಲಿ ಬಾಜುಕ ಪಂಕಜಕ್ಕನ ಕಡೆ ಬಿಟ್ಟು ಬಂದಿದ್ದೀನಿ ಅವ್ವನ. ನಾನು ಇಲ್ಲೇ ಇದ್ದೀನಿ, ನೀ ಏನು ಚಿಂತೆ ಮಾಡಬೇಡ. ಮುಂದಿನ ತಿಂಗಳು ಬಂದು ನಿನ್ನೂ ಕರ್ಕೊಂಡು ಹೋಗ್ಬಿಡ್ತೀನಿ ಅವ್ವನ ಹತ್ರ, ಸರಿನಾ?
ಮತ್ತು ನೀವು ಫೋನ್ ಯಾಕೆ ಎತ್ತಿಲ್ಲ?
ಫೋನು ಅದು ಇಲ್ಲಿ ನೆಟ್ವರ್ಕ್ ಸಿಗಲ್ಲ ವಾಪಸ್ ಹಚ್ಚಕ್ಕೆ. ಯಾವಾಗಾದರೂ ಅಪರೂಪಕ್ಕೆ ನೆಟ್ವರ್ಕ್ ಸಿಗುತ್ತಲ್ಲ, ಅವಾಗ ಎತ್ತೀನಿ ನಾನು ಮಾತಾಡೋಕೆ. ನಾನು ಹಚ್ತೀನಿ ತಗೋ, ಇನ್ನು ಮುಂದೆ ಯಾವಾಗಾರು ಯಾವಾಗಾರು ನಾನು ಹಚ್ತೀನಿ, ನೀನೇನು ಚಿಂತೆ ಮಾಡಬೇಡ. ಪಾಪು ಆರಾಮದಾಳಾ?
ಹ್ಞೂ ರೀ, ಆರಾಮಿದ್ದಾಳೆ. ನೀವು ಆರಾಮಿರಿ, ಸರಿನಾ? ಫೋನ್ ಹಚ್ತಾ ಇರಿ.
ಹ್ಞೂ, ಇಡು.
ಸರಿ ರೀ, ಬಾಯ್. ಹಬ್ಬ, ಈಗ ಸಮಾಧಾನ ಆಯ್ತು ನನಗೆ. ಇವರು ಮಹಾರಾಷ್ಟ್ರಕ್ಕೆ ಹೋಗಿದ್ದಾರೆ, ಅದಕ್ಕೆ ಫೋನ್ ಎತ್ತಿಲ್ಲ ನಂದು. ನಾನೇನೋ ಇವರು ಇಲ್ಲೇ ಇದ್ದಾರೆ, ಸುಳ್ಳು ನನಗೇನೋ ಆಗಿದೆ ಅಂತ ಅಂದ್ಕೊಂಡ್ಬಿಟ್ಟೆ. ಇವರೆಲ್ಲ ನಮ್ಮ ಅತ್ತಿ ಇವರೆಲ್ಲ ನೀಲ ಹೇಳಿದ ತಕ್ಷಣ ಗಾಬರಿ ಆಗ್ಬಿಟ್ಟಿತ್ತು. ಹಂಗಾದ್ರೆ ನೀಲ ಅದು ಹೇಳಿದೆ ಸುಳ್ಳ? ನಮ್ಮ ಅಮ್ಮನೂ ಹೇಳಿದ್ಲು ನೀಲನ್ ಮೇಲೆ ಕಣ್ಣಾಕದ, ಅದಕ್ಕೆ ಹಿಂಗೆಲ್ಲ ಮಾಡಿ ಜಗಳ ಮಾಡಿ ಕಳಿಸಿದ್ವಿ ಅಂತ. ಇವ್ರು ನೋಡಿದ್ರೆ ಏನು ಬಾಯಿ ಬಿಡ್ತಾ ಇಲ್ಲ. ಏನಪ್ಪ ಮಹಾರಾಷ್ಟ್ರಕ್ಕೆ ಹೋಗಿದಾರಂತಾರ, ಇನ್ನೊಂದು ತಿಂಗಳು ಬರಲಿ, ಆವಾಗ ನಾನು ಹೋಗ್ಬಿಡ್ತೀನವ, ಇಲ್ಲಿರೋದು ಬೇಡ, ನನಗೆ ಅಲ್ಲೇ ಆರಾಮ, ನನ್ನ ಗಂಡ ಕೇಳಿದ್ದೆಲ್ಲ ತಂದು ಕೊಡ್ತಾನ, ಹೋಗ್ಬಿಡ್ತೀನಿ.
ಜಾನು.
ಏನು ಜಾನು ರೀ, ಏನು ಜಾನು? ನಾನು ಇಲ್ಲಿ ಪಕ್ಕದಲ್ಲಿ ಇರ್ಬೇಕಾದ್ರೆ ನಿಮ್ಮ ಹೆಂಡತಿ ಜೊತೆ ಇಷ್ಟೊಂದು ಮಾತಾಡ್ತಾ ಇದ್ದೀರಾ ಯಾಕೆ? ನನ್ನ ಜೊತೆ ಇದ್ದೀನಿ, ನಾನು ಅವಳ ಜೊತೆನೇ ಇರ್ತೀನಿ, ಅವಳನ್ನೇ ಮದುವೆ ಆಗ್ತೀನಿ, ನೀನು ಇಷ್ಟ ಇಲ್ಲ ಅಂತ ಒಂದು ಮಾತಾದ್ರೂ ಹೇಳಿದ್ರೆ ಆಕೆಗೆ?
ಅಯ್ಯೋ ಹುಚ್ಚಿ, ಆ ಮಂಕ ದಿನ್ನೆಗೆ ಏನು ಗೊತ್ತು ನಾನು ಆಕಿನ ಯಾಕೆ ಇಷ್ಟು ಮಾತಾಡಿಸ್ತಾ ಇದ್ದೀನಿ ಅಂತ. ಅವಳು ನನ್ನಿಂದ ಒಂದು ಮಗುನೂ ಆಗಿರ್ಬೋದು, ಆಗಲಿ, ಇನ್ನೇನು ಮಾಡೋಕ್ಕಾಗಲ್ಲ. ಹ್ಞೂ, ಆದ್ರೆ ಅವಳ ಹತ್ರ ಆಸ್ತಿ ಇದೆ, ಮಗುನ ಮಾಡ್ಕೊಂಡಿದ್ದೆ ಇದಕ್ಕೆ ಕಣೇ. ಅವಳ ಹತ್ರ ಎರಡು ಎಕರೆ ಆಸ್ತಿ ಬರುತ್ತೆ, ಒಂದು ಮನೆ ಬರುತ್ತೆ, ಅದನ್ನು ತೊಗೊಂಡು ಮಾರಿ ನಾವು ಈ ಊರೇ ಬಿಟ್ಟು ಹೋಗ್ಬಿಡೋಣ, ಸರಿನಾ?
ನನಗೆ ಅವಳ ಆಸ್ತಿ ಮೇಲೆ ಇಂಟ್ರೆಸ್ಟ್ ಇಲ್ಲ, ನಂದೇ ಬೇಕಾದಷ್ಟಿದೆ. ನಾನು ನೀನು ಇಷ್ಟಪಡ್ತಾ ಇದ್ದೀನಿ ಅಂದರೆ ನಿನ್ನ ನೋಡಿ ಅಷ್ಟೇ, ನೀನು ಚೆನ್ನಾಗಿದೆಯಾ ಅಂತ. ಅದನ್ನು ಬಿಟ್ಟು ನಿನ್ನ ಆಸ್ತಿ ಪಾಸ್ತಿ ಎಲ್ಲ ನಂಗೇನು ಬೇಕಾಗಿಲ್ಲ. ನೀನೇನು ನನ್ನ ಮನೆಯ ಮನೆಗೆ ಬಂದು ನಮ್ಮ ಮನೇಲಿ ಮನೆ ಹಳೆ ಆಗಿ ಬಿದ್ದಿರಬೇಕು ಅಷ್ಟೇ.
ಅಯ್ಯೋ ಜಾನು, ನೀನು ಇಷ್ಟು ಹೇಳಿದ್ಮೇಲೆ ಸರಿ ಆಯಿತು, ಅವಳಿಗೆ ಡೈವರ್ಸ್ ಕೊಟ್ಟು ನಿನ್ನ ಜೊತೆ ಬರ್ತೀನಿ.
ಹ್ಞೂ, ಹಾಗಂತ ನಾಳೆ ಇನ್ನೊಬ್ಳು ಸಿಕ್ಳು ಅಂತ ನಾನು ಡೈವರ್ಸ್ ಕೊಟ್ಟು ಆ ಕಡೆಗೆ ಹೋದರೆ ಈಗ ಯಾರು ಗೊತ್ತಲ್ಲ, ನಮ್ಮಪ್ಪ ದೊಡ್ಡ ರೌಡಿ, ನೀನು ಇದ್ದ ಜಾಗದಲ್ಲಿ ಹೂತು ಮುಚ್ಚಾಕ್ಬಿಡ್ತಾನೆ. ನೀನು ನಾನು ಇಷ್ಟಪಟ್ಟಿರೋ ಹುಡುಗ ಅಂತ ಹೇಳಿ ನಾನು ನಿನ್ನ ಹಿಂದೆ ಹಿಂದೆ ಸುತ್ತಾ ಇರೋದು. ಅದನ್ನು ಬಿಟ್ಟು ನನಗೆ ಮೋಸ ಮಾಡಕ್ಕೆ ನೋಡಿದ್ರೆ ಅಷ್ಟೇ, ನಿನ್ನ ಕತೆ ಚಾಪ್ಟರ್ ಕ್ಲೋಸ್.
ಅಲ್ಲ, ನಾನು ಯಾಕೆ ಹಂಗೆ ಮಾಡಲಿ? ಸರಿ, ನಾನು ಹಂಗೆ ಮಾಡಲ್ಲ, ಓಕೆನಾ?
ಹ್ಞೂ ಸರಿ, ನಾನು ಬರ್ತೀನಿ. ಮನೇಲಿ ಸುಳ್ಳು ಹೇಳಿ ಬಂದಿದ್ದೀನಿ, ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತೀನಿ ಅಂತ. ಬರ್ತೀನಿ, ನಾಳೆ ಪಾರ್ಕಲ್ಲಿ ಮೀಟ್ ಮಾಡೋಣ. ನಾನು ಮೀಟ್ ಮಾಡುವಾಗ, ನಾನು ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡುವಾಗ ನಿನ್ನ ಹೆಂಡತಿ ಒಟ್ಟ ಕಾಲ್ ಮಾಡಬಾರ್ದು. ಅವಳ ನಂಬರ್ನ ಬ್ಲಾಕಿಗೆ ಹಾಕಿ ಬಿಸಾಕ್ಬಿಡು.
ಸರಿ ಆಯಿತು ಕಣಮ್ಮ, ನೀನು ಹೆಂಗೆ ಹೇಳ್ತೀಯೋ ಹಂಗೆ, ಸರಿನಾ?
ಹ್ಞೂ ಬರ್ತೀನಿ.
ಸರಿ. <laughs> ಅವಳಿಗೆ ಡೈವರ್ಸ್ ಕೊಟ್ಟು ನಿನ್ನ ಮದುವೆ ಆಗ್ತೀನಿ, ನಿನಗೆ ಡೈವರ್ಸ್ ಕೊಟ್ಟು ಇನ್ನೊಬ್ಬಳನ್ನ ಮದುವೆ ಆಗ್ತೀನಿ. ಜೀವನದಲ್ಲಿ ಪ್ರತಿಯೊಂದು ಹುಡುಗಿನೂ ಎಂಜಾಯ್ ಮಾಡ್ಕೊತ ಹೋಗಬೇಕು, ಹಂಗೆ ದುಡ್ಡನ್ನು ಗಳಿಸ್ಕೊತ ಹೋಗಬೇಕು ಕಣೇ. ಅವಳಿಗೊಂದು ಮಗು ಆಯಿತಾ, ಅವಳನ್ನ ಬಿಟ್ಬಿಡೋದು, ಡೈವರ್ಸ್ ಕೊಟ್ಬಿಡೋದು, ಏನಾದರೂ ನೆವ ಮಾಡಿ. ಆಮೇಲೆ ನಿನ್ನನ್ನು ಮದುವೆ ಆಗೋದು, ನಿನಗೊಂದು ಮಗು ಮಾಡಿಕೊಂಡು ನಿನ್ನ ಹತ್ರ ರಮಿಸಿ ನಿನ್ನ ಆಸ್ತಿನೆಲ್ಲ ಕಿತ್ಕೊಂಡು ನಿನಗೆ ಡೈವರ್ಸ್ ಕೊಟ್ಟು ನಿನ್ನ ಬೀದಿ ಪಾಲು ಮಾಡೋದು. ಆಮೇಲೆ ಇನ್ನೊಂದು ಸುಂದ್ರಿನ ಹುಡ್ಕೋದು. ಯಾಕೊತ್ತಾ, ಈಗ ಯೌವನ ಇದ್ದಾಗ ಹುಡುಗಿರು ಬಲೆಗೆ ಬೀಳ್ತಾರೆ, ಆಮೇಲೆ ಬಲೆಗೆ ಬೀಳಲ್ಲ. ನಾನು ಈ ರೀತಿ ಮೂರು ಪಟ್ಟ ಹಚ್ಕೊಂಡು ಹುಡುಗಿರನ್ನ ಬಲೆಗೆ ಬೀಳಿಸ್ಕೊತಾ ಇರೋದು ಒಳ್ಳೆ ಪ್ಲ್ಯಾನೇ. ಎಲ್ಲ ಚೆನ್ನಾಗಿರೋ ಹುಡುಗಿರ ಜೊತೆ ಜೀವನ ಎಂಜಾಯ್ ಮಾಡ್ಬೋದು. ಆಹಾ, ಏನು ಮಜಾ ಇರುತ್ತಲ್ಲ. <laughs> ಗುಂಡ್ಯಾ.
ಅಪ್ಪ, ಅಪ್ಪ, ಅವ್ವ ಬಂದೈತ ಅವ್ವ.
ಏನು ನಿಮ್ಮ ಅವ್ವ ಬಂದ್ಲಾ? ನೀಲಾ, ನೀಲಾ!
ಏನ್ರಿ?
ಇಲ್ಲದ ಎನ್ನಿ ಎಲ್ಲಿ ಹಿತ್ಲಾಗ ಹೋಗಿದ್ದೆ?
ಹ್ಞೂ ರೀ, ಬನ್ನಿ. ಬಂದ ತಕ್ಷಣ ಕಕ್ಕಲ್ ಮತ್ತೆ ತಕೊಂಡು ನೋಡ್ತೀನಿ, ಹಿತ್ತಲು ತುಂಬ ಬಾಂಡೆ ಬಿದ್ದಿದ್ದು ರೀ. ಅದಕ್ಕೆ ಸ್ವಲ್ಪ ಬಾಂಡೆ ತಿಕ್ಕಿದ್ರಾಯ್ತಂತ ಬಾಂಡೆ ತಿಕ್ಕತ್ತಿದ್ನಿ. ನೀವು ಕರೆದ್ರಲ್ಲ, ಅದಕ್ಕೆ ಬನ್ನಿ. ಏನು ಬಾಂಡೆ ಬಿದ್ದಾವ, ರಾಸಿ ಬಾಂಡೆ ಬಿದ್ದಾವಲ್ರಿ.
ಹ್ಞೂ, ನಮ್ಮವ್ವ ಇವತ್ತು ಮುಂಜಾನೆ ತಿಕ್ಕಿ ನಾಳೆ ಮುಂಜಾನೆನ ತಿಕ್ತಾಳ. ಏನು ಇವತ್ತು ನೀ ಬರಾತಿ ಅಂತ ಏನು ಸುದ್ದಿ ಗೊತ್ತಾತು, ಏನು ಕಾಯಕ್ಕೆ ಹೋಗ್ತು ಗೊತ್ತಿಲ್ಲ, ಎಲ್ಲ ಬಿಟ್ಕೊಂತಾಳ ಅನ್ನೋಂಗಾರ.
ಚಿ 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 ಚಿ, ತಾಟ್ಗಳದು ಎಲ್ಲ ನಾರಾತಾವ್ರಿ, ಕಟ್ಟರ್ ಸೆಕ್ಕೆಗೈತಿ ಮುಸುರದು. ಯಾವಾಗಿನ ಎಲ್ಲ ಇಟ್ಟಾರೋ ಏನೋ. ಅಲ್ಲ, ಅದಕ್ಕೆ ನಾನು ಹೇಳಿದ್ದು ಗುಂಡ್ಯಾನ ಹುಡುಗಿನ ಕರ್ಕೊಂಬರ್ಬೇಡಿಲ್ಲಂತೆ. ನೀವು ನೋಡಿದ್ರೆ ನನ್ನ ಮಾತೇ ಕೇಳಲಿಲ್ಲ. ಅವು ಪಾಪ ಹೊಟ್ಟೆ ಕುಳ ಏನು ಗುಂಡ್ಯಾನೆಲ್ಲ ಚೂಟಿ ಹೊಡೆದಾರಂತ ಅತ್ತೆ.
ಹೌದಾ? ಗುಂಡ್ಯಾ, ಗುಂಡ್ಯಾ,
ಏನಪ್ಪ?
ನಿನ್ನ ಅಜ್ಜಿ ಚೂಟಿ ಬಡದ್ಲಾ?
ಹ್ಞೂ ಅಪ್ಪ, ಅಕ್ಕ ಚಾಲಿಗೆ ಹೋತಾ, ನಾ ಅಂಗನವಾಡಿಗೆ ಹೋಗಲ್ಲ ಅಂತ ಅಳತಿದ್ನ. ಅಜ್ಜಿ ನನ್ನ ಪಟ್ಟಂತ ಚೂಟ್ ಬಿಟ್ಲು, ಮತ್ತೆ ಪಟ್ಟಂತ ಹೊಡೆದ್ಲು. ಮಮ್ಮ ಕೊಟ್ಟೆ ಇಲ್ಲ ರೇಗಿಂದ. ಈಗ ಅವ್ವ ಬಂದು ಮಮ್ಮ ಉಣ್ಸಳು.
ಅಯ್ಯೋ ದೇವ್ರಿ, ಇದೆಂತ ನಮ್ಮವ್ವ ಇದು, ಇದಕ್ಕೆಂದಾರ ಬುದ್ಧಿ ಬರ್ತತೋ ಅಂತ ನಾರ.